ಆ ಮಗುಗೆ ಹಾಕ್ಸಿರೋ ಬಟ್ಟೆ ಯಾವ್ದು? ಆ ಬಟ್ಟೆಗೆ ತೋಳೆ ಇಲ್ವಲ್ಲ? ಆ ಬಟ್ಟೆ ನೋಡಿ, ನಾಳೆ ಬೆಳಿಗ್ಗೆ ನನ್ ಮಕ್ಳಿಬ್ರು ಅದೇ ಬಟ್ಟೆ ಬೇಕು ಅಂತ ಅಂದ್ರೆ ಕೊಡ್ಸೋಂತೀಯಾ? ಹೆಣ್ಮಕ್ಳು ಹಾಕೋ ಬಟ್ಟೆಲೆ ನಮ್ ಪದ್ಧತಿ ಇರೋದು. ಅವ್ರಿಗೊಳ್ಳೆ ಸಂಸ್ಕಾರ ಕಲ್ಸಿದ್ರೆ ನಮ್ಗಷ್ಟೇ ಗೌರವ ಬೆಳೆಯುತ್ತೆ. ಇವನ್ಗೇನೋ ಗೊತ್ತಿಲ್ಲ, ಬಟ್ಟೆ ತಗೊಂಡ್ ಬಂದಿದ್ದಾನೆ. ನಿಮ್ಗೆಲ್ಲೋಗಿತ್ತು ಬುದ್ಧಿ? ಕೇಳ್ಬೇಕಲ್ವಾ ಯಾವ ಬಟ್ಟೆ ಇದು ಅಂತ? ಇನ್ನು ಸುಮ್ನೆ ನಿಂತ್ಕೊಂಡು ನೋಡ್ತಾ ಇದೀರಲ್ಲ ಯಾಕೆ? ಮೊದ್ಲ ಡ್ರೆಸ್ ಬದಲಾಯಿಸಿ. ಹೆಣ್ಮಕ್ಳನ್ನ ಬೆಳೆಸೋದು ಅಷ್ಟು ಸುಲಭ ಅಲ್ಲ. ಆ ಮಗುಗೆ ಹಾಕ್ಸಿರೋ ಬಟ್ಟೆ ಯಾವ್ದು? ಆ ಬಟ್ಟೆಗೆ ತೋಳೆ ಇಲ್ವಲ್ಲ? ಆ ಬಟ್ಟೆ ನೋಡಿ, ನಾಳೆ ಬೆಳಿಗ್ಗೆ ನನ್ ಮಕ್ಳಿಬ್ರು ಅದೇ ಬಟ್ಟೆ ಬೇಕು ಅಂತ ಅಂದ್ರೆ ಕೊಡ್ಸೋಂತೀಯಾ? ಹೆಣ್ಮಕ್ಳು ಹಾಕೋ ಬಟ್ಟೆಲೆ ನಮ್ ಪದ್ಧತಿ ಇರೋದು. ಅವ್ರಿಗೊಳ್ಳೆ ಸಂಸ್ಕಾರ ಕಲ್ಸಿದ್ರೆ ನಮ್ಗಷ್ಟೇ ಗೌರವ ಬೆಳೆಯುತ್ತೆ. ಇವನ್ಗೇನೋ ಗೊತ್ತಿಲ್ಲ, ಬಟ್ಟೆ ತಗೊಂಡ್ ಬಂದಿದ್ದಾನೆ. ನಿಮ್ಗೆಲ್ಲೋಗಿತ್ತು ಬುದ್ಧಿ? ಕೇಳ್ಬೇಕಲ್ವಾ ಯಾವ ಬಟ್ಟೆ ಇದು ಅಂತ? ಇನ್ನು ಸುಮ್ನೆ ನಿಂತ್ಕೊಂಡು ನೋಡ್ತಾ ಇದೀರಲ್ಲ ಯಾಕೆ? ಮೊದ್ಲ ಡ್ರೆಸ್ ಬದಲಾಯಿಸಿ. ಹೆಣ್ಮಕ್ಳನ್ನ ಬೆಳೆಸೋದು ಅಷ್ಟು ಸುಲಭ ಅಲ್ಲ.